ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಭಿನ್ನ ರಾಶಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 5.1ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಮುದ್ದು ವಿದ್ಯಾರ್ಥಿಗಳೇ, ಇದುವರೆಗೆ ನಾವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವಿದ್ಯಾರ್ಥಿಗಳೇ, ಅಭ್ಯಾಸ 5.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಕೆಳಗಿನ ಯಾವ ಚಿತ್ರಗಳಲ್ಲಿ ಒಂದೇ ಅಳತೆಯ ಭಾಗಗಳನ್ನ ಮಾಡಲಾಗಿದೆ? ನೋಡ್ರಿ, ಒಂದೇ ಚಿತ್ರದಲ್ಲಿ ಇದು ದೊಡ್ಡ ಭಾಗದ, ಇದೆಲ್ಲ ನೋಡಿದಾಗ ಇದು ಇಲ್ಲಿಂದ ಹಿಡ್ಕೊಂಡು ಇದೆಲ್ಲ ನೋಡಿದಾಗ ಇದು ದೊಡ್ಡ ಭಾಗ ಅದ, ಇದು ದೊಡ್ಡ ಭಾಗವಾಗಿದೆ, ಇದು ಚಿಕ್ಕ ಭಾಗ ಅದ, ಅದರಿಂದ ಒಂದೇ ಅಳತೆಯ ಭಾಗ ಇಲ್ಲ. ಇಲ್ಲಿ ಈ ಭಾಗ, ಈ ಭಾಗ ಎಲ್ಲಾ ಭಾಗಗಳು ಒಂದೇ ರೀತಿ ಅಳತೆ ಇರೋದ್ರಿಂದ ಇಲ್ಲಿ ಬಿ ಭಾಗ ಒಂದೇ ಅಳತೆ ಅದ. ಅಂದ್ರೆ ಇಲ್ಲಿ ಚಿತ್ರ ಬಿ ಒಂದೇ ಅಳತೆ ಅದ. ಆಮೇಲೆ ಇಲ್ಲಿ ಸಿ ಚಿತ್ರ ನೋಡಿ, ಇದು ಮತ್ತು ಇದು ಎರಡು ಒಂದೇ ಅಳತೆ ಅದ, ಅದಕ್ಕೆ ಮತ್ತು ಸಿ ಚಿತ್ರನೂ ಸಹ ಒಂದೇ ಅಳತೆ ಅದ. ಆದ್ರೆ ಡಿ ಚಿತ್ರ ಇದು ದೊಡ್ಡ ಭಾಗದ, ಇದು ಚಿಕ್ಕ ಭಾಗದ, ಒಂದೇ ಅಳತೆ ಇಲ್ಲ. ಅಂದ್ರೆ ಚಿತ್ರ ಬಿ ಮತ್ತು ಸಿ ಒಂದೇ ಅಳತೆಯನ್ನು ಹೊಂದಿದೆ. ಕೆಳಗಿನ ಚಿತ್ರಗಳನ್ನ ಸೂಚಿಸಿರುವಂತೆ ಸಮಭಾಗಗಳಾಗಿ ಮಾಡಿ ಗೆರೆ ಎಳೆಯಿರಿ. ಇಲ್ಲಿ ಎರಡು ಸಮಭಾಗ ಮಾಡಬೇಕು. ಎರಡು ಸಮಭಾಗ ಮಾಡ್ಬೇಕಾದ್ರೆ ಇಲ್ಲಿ ಮಧ್ಯದಲ್ಲಿ ಎಳಿಬೇಕಾಗ್ತದೆ. ಇಲ್ಲಿ ನಾಲ್ಕು ಸಮಭಾಗಗಳನ್ನು ಮಾಡಬೇಕು. ಅಂದ್ರೆ ನಾಲ್ಕು ಸಮಭಾಗ ಮಾಡ್ಬೇಕಾದ್ರೆ 1, 2, 3, 4 ಸಮಭಾಗ ಆಗ್ತದೆ. ಇನ್ನು 6 ಸಮಭಾಗಗಳು ಅಂದಾಗ ನೋಡ್ರಿ, 2 ಸಮಭಾಗ, 6 ಸಮಭಾಗ ಆಗ್ತದೆ. 8 ಸಮಭಾಗ 1, 2, 3, 4, 5, 6, 7, 8. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದನ್ನ ಭಿನ್ನ ರಾಶಿ ರೂಪದಲ್ಲಿ ಬರೆಯಿರಿ. ಅರ್ಧವನ್ನು ನಾವು ಭಿನ್ನ ರಾಶಿಯಲ್ಲಿ ಬರೆದಾಗ ಎರಡನೆಯ 1 ಆಗ್ತದೆ. ಇನ್ನು ಎರಡನೇದು ಮೂರನೆಯ 2, ಮೂರನೆಯ 2, ಹತ್ತನೆಯ 2, ಹತ್ತನೆಯ 2, ಏಳನೆಯ 5, ಏಳನೆಯ ಐದು, ಹದಿನಾರನೆಯ ಐದು, ಹದಿನಾರನೆಯ ಐದು, ಹನ್ನೆರಡನೆಯ ಐದು, ಹನ್ನೆರಡನೆಯ ಐದು, ಒಂಬತ್ತನೆಯ ಎಂಟು, ಒಂಬತ್ತನೆಯ ಎಂಟು, ಒಂಬತ್ತನೆಯ ನಾಲ್ಕು, ನಾಲ್ಕನೆಯ ಮೂರು, ನಾಲ್ಕನೆಯ ಮೂರು, ಐದನೆಯ ಎರಡು, ಐದನೆಯ ಎರಡು. ಇನ್ನು ಕೆಳಗಿನ ಪ್ರತಿಯೊಂದು ಭಿನ್ನರಾಶಿಯನ್ನು ಪದಗಳಲ್ಲಿ ಬರೆಯಿರಿ. ಐದನೆಯ ಎರಡು, ಐದನೆಯ ಎರಡು, ನೆಕ್ಸ್ಟು ನಾಲ್ಕನೆಯ ಮೂರು, ಹತ್ತನೆಯ ಏಳು, ಹನ್ನೆರಡನೆಯ ಹನ್ನೊಂದು, ಮೂರನೇ ಎರಡು, ಮೂರನೆಯ ಎರಡು, ಐದನೆಯ ನಾಲ್ಕು, ಎಂಟನೆಯ ಐದು, ಏಳನೆಯ ಮೂರು, ಆರನೆಯ ಐದು, ಒಂಬತ್ತನೆಯ ಏಳು, ಒಂಬತ್ತನೆಯ ಏಳು. ಈ ಕೆಳಗಿನ ಚಿತ್ರಗಳಲ್ಲಿ ಭಿನ್ನರಾಶಿಗಳ ಎಷ್ಟನೆಯ ಭಾಗ ಬಣ್ಣ ಹಚ್ಚಲಾಗಿದೆ? ಭಿನ್ನರಾಶಿ ಎಷ್ಟನೆಯ ಭಾಗ? ಇಲ್ಲಿ ನೋಡಿದಾಗ ಒಟ್ಟಾರೆಯಾಗಿ ನೋಡಿದಾಗ 1, 2, 3 ಭಾಗಗಳಲ್ಲಿ 2 ಭಾಗವನ್ನು ಬಣ್ಣ ಹಚ್ಚಲಾಗಿದೆ. ಅಂದ್ರೆ ಮೂರನೆಯ 2 ಆಗ್ತದೆ. ಇಲ್ಲಿ ಅಷ್ಟಾರೆಯಾಗಿ 1, 2, 3, 4 ಭಾಗಗಳಲ್ಲಿ 1 2 ಭಾಗಕ್ಕೆ ಬಣ್ಣ ಹಚ್ಚದ ಅಂದ್ರೆ ನಾಲ್ಕನೆಯ 2 ಆಗ್ತದೆ. ಇಲ್ಲಿ 1, 2, 3, 4, 5, 6, 7, 8, 8 ಭಾಗಗಳಲ್ಲಿ 1, 2, 5 ಭಾಗಕ್ಕೆ ಬಣ್ಣ 8ನೇ 5 ಆಗ್ತದೆ. ಇಲ್ಲಿ ಅಷ್ಟು ಭಾಗಗಳು ನೋಡೋಣ. 1, 2, 3, 4, 5, 6, 7, 8, 9, 10, 11, 12 ಭಾಗದ ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳು 12. 12 ಬಣ್ಣ ಹಚ್ಚಿದ ಭಾಗ 1, 2, 3, 4, 5, 6, 7 ಭಾಗ, 12ನೇ 7. ಇಲ್ಲಿ ಎಷ್ಟು ಭಾಗ? 1, 2, 3, 4, 5, 6, 7, 8, 9, 10, 10, 15 ಭಾಗಗಳದಾವು. 15 ಬಣ್ಣ ಹಚ್ಚಿದ ಭಾಗ 1, 2, 3, 4, 5, 6, 7, 15ನೇ 7. ಇಲ್ಲಿ ಭಾಗಗಳು ನೆನೆಸ್ಬೇಕು ನೋಡ್ರಿ. 1, 2, 3, 4, 5, 6, 7, 8, 9, 10, 11, 12, 13, 14, 16, 17, 18 ಭಾಗಗಳದಾವು. 18 ಬಣ್ಣ ಹಚ್ಚಿದ ಭಾಗ 1, 2, 3, 4, 5, 6, 18ನೇ 6 ಆಗ್ತದೆ. ಇನ್ನು ಆರನೇ ಪ್ರಶ್ನೆ, ಬಿಟ್ಟ ಜಾಗಗಳನ್ನು ತುಂಬಿರಿ. ಬಿಟ್ಟ ಜಾಗಗಳನ್ನು ತುಂಬಿರಿ. ಇದರಲ್ಲಿ ಒಂದನೇದು 8ನೇಯ ಒಂದರಲ್ಲಿ ಛೇದ, ಛೇದ ಯಾವುದಂದ್ರೆ 8. 5ನೇ ಎರಡರಲ್ಲಿ ಅಂಶ 2. 3 ಎನ್ನುವುದು ಮೂರನೆಯ ಒಂದರ ಭಿನ್ನರಾಶಿಯ ಛೇದ. 1 ಎನ್ನುವುದು ಐದನೆಯ ಒಂದರ ಭಿನ್ನರಾಶಿಯ ಅಂಶ ಆಗ್ತದೆ. ಭಿನ್ನರಾಶಿಯಲ್ಲಿ ಛೇದವನ್ನು ಡ್ಯಾಶ್ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸಲಾಗ್ತದೆ. ಅಂಶದ ಕೆಳಗೆ, ಅಂಶದ ಕೆಳಗೆ. ಏಳನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಭಿನ್ನರಾಶಿ ರೂಪ ಬರಿಬೇಕು. ಇಲ್ಲಿ 1, 2, 3, 4, 5 ಭಾಗದವು, 5 ಭಾಗ ಆಗ್ತದೆ. ಇಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಅವಾಗ ಐದನೆಯ ಒಂದು ಆಗ್ತದೆ. ಇಲ್ಲಿ 1, 2, 3, 4 ಭಾಗಗಳದಾವು. 4 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಿದಾಗ ನಾಲ್ಕನೇ 2 ಆಗ್ತದೆ.
ಈ ಚಿತ್ರದಲ್ಲಿ 1 2 3 4 5 6 7 8 9 10 11 12 ಭಾಗದವು. 12ರಲ್ಲಿ ಎಷ್ಟು ಭಾಗ ಬಣ್ಣ ಹಚ್ಚಿದ್ರೆ 4 ಭಾಗ, 12ನೆಯ 4 ಆಗ್ತದೆ. ಆಮೇಲೆ ಈ ಚಿತ್ರದಲ್ಲಿ 1 2 3 4 5 6 ಅದಾವು. 6ರಲ್ಲಿ 3 ಭಾಗಕ್ಕೆ ಬಣ್ಣವನ್ನು ತುಂಬಿಲ್ಲದ, 6ನೆಯ 3. ಇಲ್ಲಿ 1 2 3 4 5 6 7 8 9 ಅದಾವು. ಟೋಟಲ್ ಆಗಿ 9 ಭಾಗ. 9ರಲ್ಲಿ ಬಣ್ಣ ಹಚ್ಚಿದ ಭಾಗ 1 2 4 ಅದಾವು, 9ನೆಯ 4. ಇನ್ನು ಕೆಳಗಿನ ಪ್ರತಿಯೊಂದರಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನ ರಾಶಿಯಲ್ಲಿ ಬರೆಯಿರಿ. ಇಲ್ಲಿ ಎಲೆಗಳನ್ನು ನೋಡಿದಾಗ 1 2 3 4 5 6 7 ಅದಾವು. ಒಟ್ಟು ಭಾಗಗಳು 7. 7ರಲ್ಲಿ ಎಷ್ಟು ಬಣ್ಣ ಹಚ್ಚಿದ ಎಲೆಗಳಿಗೆ 1 2 3 4 ಭಾಗಗಳು ಇರ್ತವೆ. ಆಗ 7ನೇ 4 ಆಗ್ತದೆ. ಈ ಚಿತ್ರದಲ್ಲಿ ಎ ಚಿತ್ರದ ಆನ್ಸರು, ಇನ್ನು ಬಿ ಚಿತ್ರದ ಆನ್ಸರು ಸಿ ಚಿತ್ರದ್ದು, ಇದು ಎ ಚಿತ್ರ. ಮೊದಲು ಬಿ ಚಿತ್ರದ ಆನ್ಸರು 1 2 3 4 5 6 7 8 9 9 ಮನುಷ್ಯರದರು. ಅಂದರೆ ಇಬ್ಬರಿಗೆ ಬಣ್ಣವನ್ನು ತುಂಬಿಲ್ಲ, 9ನೇ 2. ಇಲ್ಲಿ 1 2 3 4 5 6 7 8 9 10 ಹೂವುಗಳದವು. 10ರಲ್ಲಿ 5 ಹೂವಿಗೆ ಬಣ್ಣ ತುಂಬಿಲ್ಲ, 10ನೇ 5 ಆಗ್ತದೆ. ಇನ್ನು 9ನೇ ಪ್ರಶ್ನೆ, ಉದಾಹರಣೆಯಂತೆ ಭಿನ್ನರಾಶಿಗಳಲ್ಲಿ ಬಣ್ಣ ಹಚ್ಚಿರಿ. 4ನೆಯ 3 ಇಲ್ಲಿ ಬಣ್ಣವನ್ನು ಹಚ್ಚಿದ್ದಾರೆ. ಆಗ 5ನೆಯ 1, 5ನೇ 1 ಅಂದಾಗ 1 2 3 4 5 ಭಾಗದ 5ರಾಗ ಒಂದು ಭಾಗ ಬಣ್ಣ ತುಂಬಬೇಕು. ಈಗ ಇದಕ್ಕೆ ಬಣ್ಣವನ್ನು ತುಂಬೋಣ, ಇದಕ್ಕೆ ಬಣ್ಣವನ್ನು ತುಂಬಬೇಕು. ಇನ್ನು 3ನೇ 2, 3ನೇ 2 ಅಂದಾಗ 2 ಭಾಗಕ್ಕೆ ಬಣ್ಣವನ್ನು ತುಂಬಬೇಕಾಗ್ತದೆ. ಈ ಭಾಗಕ್ಕ ಮತ್ತು ಈ ಭಾಗಕ್ಕೆ ನಾವು ಬಣ್ಣವನ್ನು ತುಂಬಬೇಕಾಗ್ತದೆ. ಈ ಭಾಗಕ್ಕ ಮತ್ತು ಈ ಭಾಗಕ್ಕ 2 ಭಾಗಕ್ಕ ಬಣ್ಣವನ್ನು ತುಂಬೋಣ. ಇನ್ನು 9ನೇ 2, ಟೋಟಲ್ ಆಗಿ 9 ಭಾಗ, 1 2 3 4 5 6 7 8 9 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ತುಂಬಬೇಕು. ಹಂಗಾರೆ ಇಲ್ಲಿ 1ನೇ ಭಾಗಕ್ಕೆ ಬಣ್ಣವನ್ನು ತುಂಬೋಣ, 1ನೇ ಭಾಗ ಇದು. ಇನ್ನು 2ನೇ ಭಾಗಕ್ಕೆ ಬಣ್ಣವನ್ನು ತುಂಬೋಣ.
10ನೇ ಪ್ರಶ್ನೆ, ಗೆರೆ ಎಳೆಯುವ ಮೂಲಕ ಈ ಭಿನ್ನ ರಾಶಿಯನ್ನು ಚಿತ್ರಗಳಲ್ಲಿ ಪ್ರತಿನಿಧಿಸಿ. 12ರ ಮೂರನೇ ಒಂದು ಎಂದರೆ ಎಷ್ಟು? ನೋಡ್ರಿ, 12ರ ಮೂರನೆಯ ಒಂದು ಅಂದ್ರೆ ಎಷ್ಟು ಆಗ್ತದೆ? ಕಟ್ಟೋಣ. 3 ಒಂದ್ಲೆ 3, 3 ನಾಲ್ಕಲೆ 12, ಇವಾಗ 4 ಒಂದ್ಲೆ 4 ಆಗ್ತದೆ. ಬರ 4 ಅಂದಾಗ ಇಲ್ಲಿ 4 ಭಾಗ ಯಾವಂದ್ರೆ 4 ಪೆನ್ಸಿಲ್ಗಳು ಇರ್ತಕ್ಕಂಥದ್ದನ್ನ ನಾವು ಗುರುತಿಸಬೇಕಾಗ್ತದೆ. ಈ ರೀತಿ ಚೌಕ್ ಬಾಕ್ಸ್ ಇಂದ ಇದನ್ನ ಗುರುತಿಸೋಣ, ಇದು ಆಗ್ತದೆ. ಇನ್ನು 15ರ ಐದನೇ ಎರಡು ಎಂದರೆ ಎಷ್ಟು? 15ರ ಐದನೆಯ ಎರಡು ಅಂದ್ರೆ ಎಷ್ಟು? ನೋಡ್ರಿ, 5 ಒಂದ್ಲೆ 5, 5 ಮೂರ್ಲೆ 15, ಮೂರಲ್ಲೇ 6. ಇಲ್ಲಿ 6 ಗುರ್ತ ಮಾಡಬೇಕು. ನೋಡ್ರಿ, ಇಲ್ಲಿ 6ಕ್ಕೆ ಚೌಕ್ ಬಾಕ್ಸ್ ಹಾಕೋಣ, ಚೌಕ್ ಬಾಕ್ಸ್ ಹಾಕೋಣ. ಇನ್ನು 21ರ ಏಳನೇ ಎರಡು ಎಂದರೆ ಎಷ್ಟು? 21ರ ಏಳನೆಯ ಎರಡು, ಏಳು ಒಂದ್ಲೆ ಏಳು, ಏಳು ಮೂರ್ಲೆ 21, ಮೂರಲ್ಲೇ 6 ಆಗ್ತದೆ. ಇದು ಸಹ 6ಕ್ಕೆ ನಾವು ಚೌಕ್ ಬಾಕ್ಸ್ ಹಾಕಬೇಕಾಗ್ತದೆ. ಇದಕ್ಕೆ ಹಿಂಗೆ ಚೌಕ್ ಬಾಕ್ಸ್ ಹಾಕೋಣ. 11ನೇ ಪ್ರಶ್ನೆ, ಭಿನ್ನ ರಾಶಿಗಳನ್ನು ಸೂಚಿಸುವಂತೆ ಕೆಳಗೆ ಚಿತ್ರಗಳಿಗೆ ಬಣ್ಣ ಹಚ್ಚಿರಿ. 11ನೆಯ 6, 11 ಅದಾವು ಒಟ್ಟಾರೆಯಾಗಿ. ಇದರಲ್ಲಿ 6ಕ್ಕೆ ಬಣ್ಣವನ್ನು ಹಚ್ಚಬೇಕು. ಇದಕ್ಕೆ ಒಂದನೇದಕ್ಕೆ ಬಣ್ಣವನ್ನು ಹಚ್ಚೋಣ, 1, ನಂತರ 2ಕ್ಕೆ ಬಣ್ಣ ಹಚ್ಚೋಣ, ಆಮೇಲೆ 3ಕ್ಕೆ ಬಣ್ಣವನ್ನು ಹಚ್ಚೋಣ, 4ಕ್ಕೆ ಬಣ್ಣವನ್ನು ಹಚ್ಚೋಣ, 5ಕ್ಕೆ ಬಣ್ಣವನ್ನು ಹಚ್ಚೋಣ, ಇನ್ನು 6. ಒಟ್ಟಾರೆಯಾಗಿ 6 ಚಿತ್ರಗಳಿಗೆ ನಾವು ಇಲ್ಲಿ ಬಣ್ಣವನ್ನು ಹಚ್ಚಬೇಕಾಗ್ತದೆ. ಇನ್ನು 20ನೇ ಏಳದ, 20ನೇ ಏಳು ಅಂದಾಗ 7 ಚಿತ್ರಕ್ಕೆ ಬಣ್ಣವನ್ನು ಹಚ್ಚಬೇಕು. 1, 2, 3, 4, 5, 6, ಇದೊಂದು 7 ಆಗ್ತದೆ. ಇನ್ನು 15ನೇ 8 ಅಂದಾಗ 8 ಚೌಕ್ ಬಾಕ್ಸ್ಗೆ ಬಣ್ಣವನ್ನು ಹಚ್ಚಬೇಕಾಗ್ತದೆ. 1, 2, 3, 4, 5, 6, 7, ಇನ್ನೊಂದು 8 ಭಾಗಕ್ಕೆ. ಈ ರೀತಿ 8 ಭಾಗಕ್ಕೆ ನಾವು ಬಣ್ಣವನ್ನು ಹಚ್ಚಬೇಕಾಗ್ತದೆ.
ಇನ್ನು 12ನೇ ಪ್ರಶ್ನೆ, ಕೆಳಗಿನ ಯಾವ ಚಿತ್ರದಲ್ಲಿ 9ನೇ 4 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? 9 ಭಾಗಗಳಿರಬೇಕು. 9 ಭಾಗದವ್ರು ಅನ್ಸೋಣ. 1 2 3 4 5 6 7 8 ಭಾಗ ಅದಾವು. ಇಲ್ಲಿ 9 ಭಾಗ ಇಲ್ಲ, ಅಂದ್ರೆ ಚಿತ್ರ ಅಲ್ಲಿದೆ. ಇನ್ನು ಇದ್ರಲ್ಲಿ ಎರಡನೇ ಚಿತ್ರ ನೋಡೋಣ. ಇಲ್ಲಿ 9 ಭಾಗದವ್ರು ಅನ್ಸೋಣ. 1 2 3 4 5 6 7 8 9. ಅಂದ್ರೆ 9 ಭಾಗ, 9ರಲ್ಲಿ 4 ಭಾಗಕ್ಕೆ ಬಣ್ಣ ಹಚ್ಚಿದಾರ. 1 2 3 4 ಭಾಗಕ್ಕೆ ಬಣ್ಣ ಹಚ್ಚಿದಾರೆ. ಅಂದ್ರೆ ಯಾವ ಚಿತ್ರ ಅಂದ್ರೆ ಒಂದನೇ ಚಿತ್ರ ಸಿಕ್ತು ನಮಗ. ಒಂದನೇ ಚಿತ್ರ ಯಾವುದು? ಚಿತ್ರ 2 ಅನ್ನೋದು ಸಿಕ್ತು. ಅದೇ ರೀತಿಯಾಗಿ ಚಿತ್ರ ಮೂರನೇ ನೋಡೋಣ. ಇಲ್ಲಿ 9 ಭಾಗ ಅದಾವನ ನೋಡ್ರಿ. 1 2 3, ಇಲ್ಲಿ 9 ಭಾಗ ಅದಾವ. 9 ಭಾಗದಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಿದಾರೆ. ಅಂದ್ರೆ ಚಿತ್ರ 3 ಸಹ ಬರ್ತದ. ಚಿತ್ರ 3. ಇನ್ನ ಇಲ್ಲಿ ನೋಡೋಣ, 9 ಭಾಗದವನ್ನ 1 2 3 4 5 6 7 8 9 10 ಹೆಚ್ಚಾಗ್ತಾವ, ಭಾಗಗಳ ಸಂಖ್ಯೆ ಹೆಚ್ಚಾಗ್ತದೆ. ಈ ಚಿತ್ರ ಬರಲ್ಲ. ಇಲ್ಲಿ 1 2 3 4 5 6, 6 ಭಾಗ ಆಗ್ತದೆ. ಅಂದ್ರೆ 6 ಭಾಗಲ್ಲ 9 ಭಾಗ ಆಗಬೇಕು. ಇಲ್ಲಿ 1 2 3 1 2 3 1 2 3 ಅಂದ್ರೆ 3 ಅಂದಾಗ 9 ಭಾಗ ಅಥವಾ 9 4 ಅಂದ್ರೆ ಚಿತ್ರ 6 ಸಹ ಬರ್ತದೆ. ಚಿತ್ರ 6. ನಂತರ ಏಳನೇ ಚಿತ್ರದಲ್ಲಿ 9ಕ್ಕಿಂತ ಹೆಚ್ಚದವು. 9 ಹೆಚ್ಚು ನೋಡೋಣ. 1 2 3 4 5 6 7 8 9, 9 4 ಭಾಗ ಇದು ಸಹ ಬರ್ತದೆ. ಚಿತ್ರ 7 ಸಹ ಬರ್ತದೆ. ಯಾಕಂದ್ರೆ 9ನೇ 4 ಸೂಚಿಸ್ತವು. ಕೆಳಗಿನ ಯಾವ ಚಿತ್ರದಲ್ಲಿ 12ನೇ 5 ಭಾಗಕ್ಕೆ ಬಣ್ಣವನ್ನು ಹಚ್ಚಲಾಗಿದೆ? 12ನೇ 5 ಭಾಗ, ಒಟ್ಟಾರೆ 12 ಇರಬೇಕು, 12ರಲ್ಲಿ 5 ಭಾಗ ಇರಬೇಕು. ಇಲ್ಲಿ 12 ಭಾಗಗಳ 5 ಭಾಗಕ್ಕೆ ಬಣ್ಣ ತುಂಬಿದರೆ ಚಿತ್ರ 1 ಬರಲ್ಲ, ಎ ಚಿತ್ರ ಬರಲ್ಲ. ಇನ್ನು ಇಲ್ಲಿ 12 ಅದಾವು, ಬಿ ಚಿತ್ರ ಬರ್ತದ, ಇದು ಬರ್ತದ. ಇನ್ನು ಸಿ ಚಿತ್ರದಲ್ಲಿ 12ರಲ್ಲಿ 5 ಭಾಗಕ್ಕೆ ಬಣ್ಣ ತುಂಬಿಲ್ಲ, ಸಿ ಚಿತ್ರ ಬರಲ್ಲ. ಇನ್ನು ಡಿ ಚಿತ್ರವನ್ನು ನೋಡಿದಾಗ ಡಿ ಚಿತ್ರ ಒಟ್ಟಾರೆಗೆ 12 ಭಾಗಗಳದಾವು. 12ರಲ್ಲಿ 5ಕ್ಕೆ ಹಚ್ಚಿದರು ಅಂದ್ರೆ ಡಿ ಚಿತ್ರ ಬರ್ತದೆ. ಇಲ್ಲಿ 12ರಲ್ಲಿ 4ಕ್ಕೆ ತುಂಬಿದರು ಅಂದ್ರೆ ಈ ಚಿತ್ರ ಬರಲ್ಲ. ಅಂದ್ರೆ ಯಾವ ಚಿತ್ರಗಳು ಬರ್ತಾವ ಅವನ್ನ ಏನ್ ಮಾಡಂದ್ರೆ ಬರೀರಿ ಅಂದ್ರೆ ಯಾವ? ಬಿ ಮತ್ತು ಡಿ. ಇಲ್ಲಿ ಬರೆಯೋಣ, ಚಿತ್ರ ಬಿ ಮತ್ತು ಡಿ. ಇಲ್ಲಿ 5 ಭಾಗಗಳಿಗೆ ಬಣ್ಣ ತುಂಬಲಾಗಿದೆ. 5 ಭಾಗಗಳಿಗೆ ಬಣ್ಣ ಹಚ್ಚಿದರು. ಇನ್ನು 14ನೇದು, ಗುಂಪು ಮಾಡಿ ಗುರುತಿಸಿರುವ ಭಾಗವನ್ನು ಭಿನ್ನ ರಾಶಿಯಲ್ಲಿ ಬರೆಯಿರಿ. ಇಲ್ಲಿ ಗುರ್ತ ಮಾಡಿದರು ಭಿನ್ನ ರಾಶಿ ಬರೆದ್ರೆ ಒಟ್ಟಾರೆಯಾಗಿ 4 ತ್ರಿಭುಜಗಳ 3 ಭಾಗ ಹಚ್ಚಿದಾರೆ. ಅಂದ್ರೆ ಇಲ್ಲಿ ಎರಡನೇ ಚಿತ್ರಕ್ಕೆ ಇದೇ ರೀತಿಯಾಗಿ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿರುವು 5 ವೃತ್ತಗಳು, ಅದರಲ್ಲಿ ಗುರುತಿಸಿದ ವೃತ್ತಗಳು 4, ಅವಾಗ 5ನೇ 4 ಆಗ್ತದೆ.
ಇಲ್ಲಿ 1 2 3 4 5 6 7 ಗುಂಡ್ಲೆ ಚಿಹ್ನೆಗಳದಾವು. ಅದರಲ್ಲಿ 3 ಗುಂಡ್ಲೆ ಚಿಹ್ನಕ್ಕೆ ವೃತ್ತ ಹಾಕಲಾಗಿದೆ, ಅಂದರೆ ಏಳನೆಯ 3 ಆಗ್ತದೆ. ಇಲ್ಲಿ 4 5 5 ಚೌಕಗಳು, ಅದರಲ್ಲಿ 4 ಚೌಕಗಳಿಗೆ ವೃತ್ತ ಹಾಕಲಾಗಿದೆ, ಅವಾಗ ಐದನೆಯ 4 ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ನಿಮ್ಮ ಮೊಬೈಲ್ದಲ್ಲಿ ಲಭ್ಯ ಆಗ್ತವು. Thank you.